ರಂಗನಾಥ ಸ್ವಾಮಿ ದೇವಸ್ಥಾನ ವೈಕುಂಠ ಏಕಾದಶಿ ದಿವಸ ಅಲಂಕಾರ ಮಾಡ್ತಾರೆ. ಗೌರಂಗನಾಥ ಸ್ವಾಮಿ ಬೆಟ್ಟ ಅಂತ ಮುಳಿಯಾರಿಂದ ಒಂದು 12 ಕಿಲೋಮೀಟ್ರ್ ದೂರದಲ್ಲಿದೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ. ವರ್ಷ ವರ್ಷವೂ ಪೂಜೆ ಮಾಡ್ತಾರೆ. ದೇವರು ದೊಡ್ಡದಾಗಿದೆ ರಂಗನಾಥ ಸ್ವಾಮಿಯಲ್ಲಿ. ನೋಡಿ, ವೈಕುಂಠ ಏಕಾದಶಿ ಅಲಂಕಾರ ಮಾಡೋದು.
ಕೊಟ್ರಾಗ.
ಕೀರ್ತಿ ಕೊಟ್ಟ.
ಅದಕ್ಕೆ ಇಲ್ಲ, ಇದು ಮಾಡ್ಬೇಕು. ಕಶಿಗೆ ಎಷ್ಟು
ಸ್ವಾಮಿ ನಮ್ಮಪ್ಪ. ಇಲ್ಲೆಲ್ಲ ತಗೊಂಬರ್ತೀನಿ ಒಂಚೂರು. ಗಣಪತಿ ಎಲ್ಲ ಅಲ್ಲಿ ತಗೊಂಡ, ಇಲ್ಲಿ ತಗೊಳ್ಳ. ರಂಗನಾಥ ಸ್ವಾಮಿಗಳು.
ಪ್ರಸಾದ್ ಮೆಸೇಜ್ ಹಾಕಿ.
ಇಲ್ಲೊಂಚೂರು, ಇಲ್ಲೊಂಚೂರು ಗಣಪತಿ. ಎಷ್ಟು ಚೆನ್ನಾಗಿದೆ ಆನೆ ನೋಡು ಕೊಂಚ.
ಕೀರ್ತಿ.
ನಂಗೆ 6 ನಿಮಿಷದ ವಿಡಿಯೋ ಆದರೆ ಸಾಕು, ಮಸ್ತ್.
ತಾಳು.
ನಿಮಗೆ ಒಬ್ಬನೇ ಇಬ್ರು ಇದ್ದಾರೆ. ಅವನು ಯಾವ ಕ್ಲಾಸು?
ಯಾರು?
ಇದೇನು?
ಸೆಕೆಂಡ್ ಇಯರ್.
ಇವ
ಅನ್ನದಾನ ನಿಲಯ. ಊಟ ಎಲ್ಲರಿಗೂ ಇರುತ್ತೆ, ಡೈಲಿ ಇರುತ್ತೆ, ಯಾವಾಗಲೂ ಯಾವಾಗಲೂ ಊಟ ಇರುತ್ತೆ.
ಅಲ್ಲ, ಇದೇನಾ ಇದಕ್ಕೆ?
ಮಠ.
ಹಾಂ, ಮಠಕ್ಕೆ ಹೋಗ್ತಾರೆ. ನಮ್ಮ ಅವ್ರ ಹಿರಿಯರು ಹೋಗ್ತಾರೆ. ಇದು ಎಲ್ಲರಿಗೂ ಹೋಗ್ತಾರೆ, ಅದು ಇದಕ್ಕೆ ಹೋಗ್ತಾರೆ.
ಏ ಇರೋ ಕುಮಾರ. ಏನಾದ್ರು ದೃಷ್ಟಿಗಿಷ್ಟಿ ಇದ್ರೆ ಹೋಗ್ಬಿಡ್ಲ. ಆಮೇಲೆ ನೋಡ್ರಿ ಎಷ್ಟು ಚೆನ್ನಾಗೈತೆ. ಎಲ್ಲ ಉತ್ಸವಗಳು ಮಾಡ್ತಾರೆ ಇದ್ರ ಮೇಲೆ. ಬಾರೆ, ಏಯ್ ನಿಂತ್ಕೊ ಬಾರೆ, ನಿಂತ್ಕೊ ಬಾರೆ.
ಇರೋ ತಗೊಳ್ಳೋಣ.
ಹಾಂ, ತಾಳ್ತಾಡ್ ದೇವಸ್ಥಾನ ಬೆಟ್ಟ ಎಲ್ಲ ಬರ್ಬೇಕಂತ 8 ನಿಮಿಷದ ಒಂದು 8-10.
ತಗೊಳ್ಳೋಣ.
ಹಲೋ. ಹೇಳಿ ಹೇಳಿ.
ಯೂಟ್ಯೂಬ್ ನೋಡ್ರಿ, ಬರುತ್ತೆ ನಾನು.
10:50ಕ್ಕೆ ಬಿಟ್ಟಾನೆ, ಅಲ್ಲಿ 11:20, 25ಕ್ಕೆ ಬರ್ತಾನೆ. ಒಟ್ಟಿನಾಗ 11:50ರೊಳಗೆ ನೀವು ಬೆಲ್ಗೂರಾಲ ಮೇಲಾರ ಬರ್ರಿ, ಡೈರೆಕ್ಟರ ಬರ್ರಿ. 11:50ಕ್ಕೆ ರಾಮನಗರ ಇರ್ಬೇಕು.
ನಡಿ, ಮಾವಿನ ಸೊಸೆ ನೋಡ್ಕೊಂಡು
ಬೆಟ್ಟದಾಗೆ ಫಂಕ್ಷನ್ ಐತಿ.
ಹಾಂ, ನಿಂತ್ಕೊಳ್ಳೋಣ.
ಎಲ್ಲಿ ದೂರನ?
ಬೆಟ್ಟದಾಗೆ ಐತಿ ದೇವಸ್ಥಾನ.
ಎಲ್ಲಿದೆ ಎಲ್ಲಿದೆ ಮಾವಿನ ಸೊಸಿ?
ಇಲ್ಲ ಇದೆ.
ಸುಮ್ಮನೆ ಒಂದು ವಿಡಿಯೋ ಹಾಕೊಂಡೆ.
100 ಗಿಡ ಇದೆಯಾ? 100 ಗಿಡ, 100 ಗಿಡ ಒಬ್ಬರೇ ಹಾಕಿದ್ದಾರೆ ನಮ್ಮವ್ರು.
100 ಗಿಡ.
ನಮ್ಮದು 20-25ಕ್ಕೆ ಬಂದಿದೆಯೇನೋ. 40-50 ಹಾಕ್ಸಿದ್ದು 25ಕ್ಕೆ ಬಂದಿದೆ.
ಏನು?
ಮಾವಿನ ಗಿಡ, ಮಾವಿನ ಗಿಡ 25ಕ್ಕೆ.
ಹಾಂ, ಎಷ್ಟು ಬಂದಿದೆ ಈಗ? ಎಷ್ಟಾಗಿದೆ? 45 ಇತ್ತಾ?
ಹ್ಞೂ, ಹೋಗಲಿಲ್ಲ ಅದು.
ಹೋಯ್ತಾ? ಹಾಂ,
ಏನಾನ ಟ್ಯಾಕ್ಟ್ರು ಪಾಕ್ಟ್ರು ಉಳ್ಬೇಕಾರೆ ಏನಾನ ಮಾಡ್ತಾರೆ. ಹ್ಞೂ,
ಕಾಯಿ ಬಿಡ್ತಾ ಇದೆಯಾ?
ಕಾಯಿ ಬಿಟ್ಟಿತ್ತು ಹೋದ್ಸಲಿ.
ಹ್ಞೂ, ದೊಡ್ಡ ಗಿಡ ಬಿಡುತ್ತೆ.
ಇದು ಹಾಕ್ಬೇಕು ಕಣಣ್ಣ ಈ ಸಲ ಔಷಧಿ ಹೊಡ್ಸುವಾಗ ಹೇಳ್ರಿ. ಸಾಕು, ಇನ್ನೊಂದೂವರೆ ನಿಮಿಷ ತಾಳು.
ಎಲ್ಲ ಸ್ವಾಮಿ ಹೊಟ್ಟೋದ್ನ?
ರಂಗ
ಆಯ್ತು.
ದಾರಂಗನ ಪದವಿಂದ ಓ ವೈಕುಂಠವಾಸರಂಗ ಭಕ್ತರ ಕೊಡ್ರವ.
ತಗೋ, ಹಾಕ್ಬಿಡು, ಹಾಕ್ಬಿಡು.
ಎಲ್ಲರಿಗೂ ಒಂದು ಗಿಡ, ಎಲ್ಲರಿಗೂ ಒಂದು ಗಿಡ.
ಇಲ್ಲ ಕಣ, ಕೊಡ ಅವ್ರಿಗೆ.
ಅವ್ರು ಹೇಳ್ ಕೊಡಪ್ಪ.
ದಾಸ ಹಿಂಗೆ ಅಂತ
ಆಯ್ತು.
ಒಬ್ಬ ದಾಸ ಹಿಂಗೆ ಕೊಡೋಣ.
ಲಕ್ಷ್ಮೀ ರಮಣ ಪದಗೋವಿಂದ ವೈಕುಂಠವಾಸರಂಗ ಭಕ್ತರ ದಾರಂಗನ ಪದಗೋವಿಂದ ಗೋವಿಂದ.
ಗೋವಿಂದ. ಹಾಂ, ನೋಡಪ್ಪ, ನಾನು ಹಿರಿಯ ಮಗಳು 63 ವರ್ಷ ಆಯಿತು. 61, 62.
60 ವರ್ಷ, 60.
ಹಾಂ, ಏ ಜಾಸ್ತಿ ಆಗಿದೆ ನನಗೆ ಫಸ್ಟು.
ಇಲ್ಲ, 60 ವರ್ಷ ಅಷ್ಟೆ.
61 ಆಗುತ್ತೆ ಅವಳಿಗೆ. ರಿಟರ್ನ್ ಅವಳಿಗೆ ಎಷ್ಟು ಚೆನ್ನಾಗಿ.
ಈಗ ಡ್ಯಾನ್ಸ್, ಈಗ ಡ್ಯಾನ್ಸ್ ನೋಡ್ತಾರೆ.
ಹಾಂ,
60
ಈಗ
ಡ್ಯಾನ್ಸ್ ನೋಡ್ತಾರೆ ಜನ.
ಹ್ಞೂ. ಬರೀ.